ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಇವತ್ತು ಕೆಲವೊಂದು ಟಿಪ್ಸ್ ಹೇಳ್ತೀನಿ. ಟಿಪ್ ನಂಬರ್ ಒನ್, ಇಲ್ಲಿ ನಾವು ಪಾತ್ರೆ ತೊಳಿಬೇಕಾದ್ರೆ ಸೋಪ್ಗಿಂತ ಸೊ ವಿಮ್ ಲಿಕ್ವಿಡ್ ತುಂಬ ಬೆಸ್ಟ್ ಅಂತ ಹೇಳ್ಬೋದು. ಈ ಥರ ನಾವು ಒಂದು ಇದರಲ್ಲಿ ಹಾಕ್ಕೊಂಬಿಟ್ರೆ ನಾವು ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡ್ಕೊಬೋದು. ಸೋಪ್ ಅಂದರೆ ತುಂಬ ವೇಸ್ಟ್ ಆಗುತ್ತೆ. ಆಮೇಲೆ ನಂತರ ಒಂದು ಟವಲ್ ಕೂಡ ಈ ಥರ ಹಾಕಿಬಿಟ್ರೆ ಅಂತೂ ಹ್ಯಾಂಡ್ ವಾಶ್ ಮಾಡ್ಕೊಳ್ಳೋಕ್ಕೆ ನಮಗೆ ತುಂಬ ಯೂಸ್ ಆಗುತ್ತೆ. Tip number two, so sink ಈ ಥರ ಡೈಲಿ ಕ್ಲೀನ್ ಮಾಡಿಕೊಂಡ್ರೆ ಅಂತೂ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ನನ್ನ ಒಂದು ಸಜೆಷನ್ ಅಂತಂದರೆ ಸೋಪ್ಗಿಂತ ಲಿಕ್ವಿಡೇ ಬೆಸ್ಟು ಅಂತ ಅನ್ಕೋತೀನಿ. ನಿಮ್ಮ ಒಂದು ಅನಿಸಿಕೆ ಹೇಳಿ. ಟಿಪ್ ನಂಬರ್ ತ್ರೀ, ಇಲ್ಲಿ ಬಾತ್ರೂಮಲ್ಲಿ ನಾವು ವಾರಕ್ಕೊಂದು ಟೈಮ್ ಸೋಪಿಂದ ಅಂದರೆ ಲಿಕ್ವಿಡಿಂದ, ತಿಂಗ್ಳಿಗೊಂದು ಟೈಮ್ ಹಾರ್ಪಿಕ್ಕಿಂದ, ಟ್ಯಾಪ್ಸ್ನ ಟೂತ್ ಪೇಸ್ಟಿಂದ ಕ್ಲೀನ್ ಮಾಡಿಕೊಂಡ್ರೆ ನೋಡಿ ಎಷ್ಟು ಚೆನ್ನಾಗಿ ಹೊಸದಾಗಿ ಕಾಣುತ್ತೆ ನಮಗೆ. ನಾ ಇಲ್ಲಿ ಯಾವ ರೀತಿ ಕ್ಲೀನ್ ಮಾಡೋದಂತ ನಿಮಗೆ ಕ್ಲಿಯರಾಗಿ ತೋರಿಸಿಲ್ಲ, ಕ್ಲೀನ್ ಆದಮೇಲೆ ತೋರಿಸ್ತಾ ಇದ್ದೀನಿ. ಈ ಥರ ಸ್ಟ್ಯಾಂಡ್ ಇರ್ಬೋದು, ಇವೆಲ್ಲ ಆವಾಗವಾಗ ನಾವು ಬಾತ್ರೂಮ್ನ ಕ್ಲೀನಾಗಿ ಇಟ್ಕೊಂಡ್ರೇ ಮನೆಗೆ ಒಳ್ಳೆಯದು. ಕಿಚನ್, ಬಾತ್ರೂಮ್ ಎರಡೂ ನೀಟಾಗಿರಬೇಕು ಮನೆಯಲ್ಲಿ. ಟಿಪ್ ನಂಬರ್ ಫೋರ್, ನೋಡಿ ಸರ್, ಜಗ್ಗು ಒಂದು ಇಟ್ಕೊಂಬಿಡಿ, ಮಗ್ಗು ವೇಸ್ಟ್ ಇದ್ದರೆ ಅದರಲ್ಲೇ ಹಾಕ್ಬೋದು. ಇನ್ನು ಬಂದು ನೋಡಿ ಹಾರ್ಪಿಕ್. ಟಿಪ್ ನಂಬರ್ ಫೈವ್, ಈ ಒಂದು ಹಾರ್ಪಿಕ್ಕಿಂದ ಆಲ್ಮೋಸ್ಟ್ ಕಿಚನ್ ಇರ್ಬೋದು, ಬಾತ್ರೂಮ್ಸ್ ಇರ್ಬೋದು, ಟೈಲ್ಸು, ವಾಲ್ ಟೈಲ್ಸು, ಫ್ಲೋರ್ ಅವೆಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ. ಈವನ್ ಬಕೆಟ್ಸು, ಈ ಥರ ಬೆಂಚಸ್ಸು ಅದು ಕೂಡ ಕ್ಲೀನ್ ಮಾಡ್ಕೋಬೋದು. ಇದೊಂದು ತೊಗೊಂಬಿಟ್ರೆ ನಾವು ಬಾತ್ರೂಮ್ ನೀಟಾಗಿ ಹೊಸ್ದಾಗಿ ಈ ಥರ ಕಾಣುತ್ತೆ ನೋಡಿ. ಹದಿನಾಲ್ಕು ವರ್ಷ ಆಯಿತು ಆ್ಯಕ್ಚುಲಿ ನಾವು ಈ ಬಾತ್ರೂಮ್ ಕಟ್ಟಿ. ನೋಡಿ ಇವಾಗ ಕೂಡ ಆಲ್ಮೋಸ್ಟು ಚೆನ್ನಾಗೇ ಕಾಣ್ತಿದೆ ಅಂತ ಅನ್ಕೋತೀನಿ. ನಿಮ್ಗೆ ಹೇಗನ್ನಿಸ್ತು ಅಂತ ಕಾಮೆಂಟ್ ಮಾಡಿ. ಸೊ ನಂತರ ನೋಡಿ ಇಲ್ಲಿ ಗೋಡೆಗಳಿರ್ಬೋದು, ವಾಲ್ ಟೈಲ್ಸ್ ಇರ್ಬೋದು, ಅವೆಲ್ಲನೂ ನೋಡಿ. ಇಲ್ಲಿ ನಾನು ಟ್ಯಾಪ್ಸ್ ಕೂಡ ಟೂತ್ ಪೇಸ್ಟ್ ಹಾಕಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಟೂತ್ ಪೇಸ್ಟ್ ಅಂದರೆ ಟಿಪ್ ನಂಬರ್ ಫೋರ್ ಅಂತಲೇ ಹೇಳ್ಬೋದು. ಟೂತ್ ಪೇಸ್ಟಿಂದ ತುಂಬ ನೀಟಾಗುತ್ತೆ. ಟಿಪ್ ನಂಬರ್ ಸೆವೆನ್, ನಾವು ಅಡುಗೆ ಮಾಡುವಂತಹ ಜಾಗನ ನೀಟಾಗಿ ಇಟ್ಕೋಬೇಕು. ಸೊ ಅನ್ನಪೂರ್ಣೇಶ್ವರಿ ಇರುವ ಜಾಗ ಅಂತ ಹೇಳ್ತಾರಲ್ವ. ಸೊ ನಾನು ಪ್ರತಿ ಸಾರಿ ಸ್ಟವ್ನ ಕ್ಲೀನ್ ಮಾಡಿದಾಗ ಈ ಥರ ಅರಿಶಿನ ಕುಂಕುಮ ಇಟ್ಬಿಟ್ಟು ನಾವು ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡ್ತೀನಿ. ಈ ಥರ ಮನೆಯಲ್ಲಿ ಅಗ್ನಿಮೂಲೆಯಲ್ಲೇ ನಾವು ಪೂಜೆ ಮಾಡೋ ಸೊ ಅಡುಗೆ ಮಾಡೋದ್ರಿಂದ ಇಲ್ಲಿ ನಾವು ಪೂಜೆ ಮಾಡಿ ಅಡುಗೆ ಸ್ಟಾರ್ಟ್ ಮಾಡಿದ್ರೆ ಅಡುಗೆ ಕೂಡ ತುಂಬ ಅಂದರೆ ತುಂಬ ರುಚಿಯಾಗಿ ಬರುತ್ತೆ. ನಾನು ಪ್ರತಿ ಸಾರಿ ನಾನು ಶುಕ್ರವಾರ, ಮಂಗಳವಾರ ಹಬ್ಬಗಳ ಟೈಮಲ್ಲಿ ಸ್ಟವ್ ಈ ಥರ ಕ್ಲೀನ್ ಮಾಡಿದ ತಕ್ಷಣ ಅರಿಶಿನ ಕುಂಕುಮ ಹೂವು ಇಟ್ಟು ನಮಸ್ಕಾರ ಮಾಡಿಕೊಂಡು ಅಡುಗೆ ಸ್ಟಾರ್ಟ್ ಮಾಡ್ತೀನಿ. ಆವತ್ತಿನ ದಿವಸ ಅಡುಗೆ ಅಂತೂ ತುಂಬ ಅಂದರೆ ತುಂಬ ರುಚಿಯಾಗಿ ಬರುತ್ತೆ. ಸೊ ನಾನಿಲ್ಲಿ ರಂಗೋಲಿ ಕೂಡ ಯಾವಾಗಲೂ ಹಾಕ್ಕೋತಾ ಇದ್ದೆ. ಈ ಸಾರಿ ತುಂಬ ಬೇಗ ಡ್ರೈ ಆಗಿತ್ತು ಸ್ಟವ್, ಹಾಗಾಗಿ ಚೆಲ್ಲಿಬಿಡುತ್ತೆ ಅಂದರೆ ಚೆಲ್ಲೋಗುತ್ತೆ ಅಂತ ಹೇಳಿಬಿಟ್ಟು ನಾನು ರಂಗೋಲಿ ಹಾಕಿಲ್ಲ. ಸೊ ರಂಗೋಲಿ ಕೂಡ ತೇವ ಇದ್ದಾಗ ರಂಗೋಲಿ ಚಿಕ್ಕದಾಗಿ ಸ್ಟವ್ ಮೇಲೆ ಹಾಕ್ಕೊಂಡ್ರೆ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ.
ಸೊ ನಾವಿರೋ ಮನೆಯಲ್ಲಿ ಇರುವಂತಹ ಒಂದು ಏನು ಥಿಂಗ್ಸ್ ಇದೆ ಅದರಲ್ಲಿ ಕ್ಲೀನ್ ಮಾಡಿಕೊಂಡಾಗ ನಮಗೆ ನೋಡೋಕ್ಕೂ ಸಹ ನೀಟಾಗಿರುತ್ತೆ. ಸೊ ಕ್ಲೀನ್ ಮಾಡಿಕೊಂಡಾಗ ಮನಸ್ಸಿಗೂ ಸಹ ನೋಡಿದ್ರೆ ನೋಡಿ ಈ ಥರ ಅಷ್ಟು ಕ್ಲೀನಾಗಿ ಕಾಣ್ ನೋಡಿದಾಗ ನಮಗೂ ಕೂಡ ಹೊಸ ಹೊಸ ಅಡುಗೆಗಳು ಮಾಡಬೇಕು ಅಂತ ಕೂಡ ಆಸೆ ಆಗುತ್ತೆ ಅಲ್ವಾ. ಸೊ ನಾನು ಈ ಥರ ಡೈಲಿ ಸ್ಟವ್ನ ಕ್ಲೀನ್ ಮಾಡ್ತೀನಿ ಫ್ರೆಂಡ್ಸ್. ಇಲ್ಲ ಬೆಳಗ್ಗೆ ಅಥವಾ ಸಂಜೆ ಒಂದು ದಿವಸದಲ್ಲಿ ಒನ್ ಟೈಮ್ ಆದರೂ ಸ್ಟವ್ನ ಕ್ಲೀನ್ ಮಾಡಿ ಸೊ ನಾನು ಸ್ಟಾರ್ಟ್ ಮಾಡೋದು ಅಡುಗೆ ಮಾಡೋಕ್ಕೆ. ಶುಕ್ರವಾರ ಮಂಗಳವಾರ ಆದರೆ ಮಾತ್ರ ನಾನು ಈ ಥರ ಅರಿಶಿನ ಕುಂಕುಮ ಇಟ್ಟು ನಾವೇನು ಅಡುಗೆ ಮಾಡುವಂತಹ ಸ್ಥಳನ ಸೊ ನೀಟಾಗಿ ಇಟ್ಕೊಂಡ್ರೆ ನಮಗೂ ಕೂಡ ಒಳ್ಳೆಯದು. ಅಡುಗೆ ರುಚಿಯಾಗಿ ಅಡುಗೆನೂ ಬರುತ್ತೆ. ಮನೇಲಿರುವಂತಹ ಸದಸ್ಯರು ತಿಂದು ಚೆನ್ನಾಗಿದೆ ಅಂತ ಹೇಳಿದರೆ ಅಂತೂ ನಮ್ಗೆ ಇನ್ನೂ ಖುಷಿಯಾಗುತ್ತೆ. ತುಳಸಿ ಗಿಡ ಕೂಡ ನೋಡಿ, ನೀರು ಹಾಕಿ ಅಕ್ಕಿ ವಾಶ್ ಮಾಡಿದ ನೀರು, ಬೇಳೆ ಎಲ್ಲ ವಾಶ್ ಮಾಡ್ತೀವಲ್ವ, ಆ ನೀರನ್ನ ಹಾಕಿದ್ರೆ ತುಳಸಿ ಗಿಡ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸೊ ನಂತರ ನೋಡಿ ಸೋಫಾ ಕವರ್ಸು ವಾರಕ್ಕೊಂದು time, tip number eight, sofa ಕವರ್ಸ್ನ ವಾರಕ್ಕೊಂದು time ಆದರೂ ಚೇಂಜ್ ಮಾಡ್ತಾ ಇರಬೇಕು. ಫ್ರೆಶ್ ಅನಿಸುತ್ತೆ ನಮಗೆ. ದಿವಾನ್ ಕಟ್ ಕವರ್ ಇರ್ಬೋದು, ಬೆಡ್ ಕವರ್ ಇರ್ಬೋದು. ಸೊ ವಾರಕ್ಕೊಂದು ಟೈಮು ಚೇಂಜ್ ಮಾಡಿದಾಗ ಹೊಸದಾಗಿ ಅನಿಸುತ್ತೆ ನಮಗೆ. ಮತ್ತು ನಮಗೆ ವಾಶ್ ಮಾಡೋಕ್ಕೆ ಕೂಡ ತುಂಬ ಈಸಿ ಆಗುತ್ತೆ. ಇಲ್ಲಿ ನಾನು ನಮ್ಮ ಮೇಡ್ ಬರಲಿ ಬರದೇ ಇರಲಿ ನಾನೇ ಸೋಫಾ ಎಲ್ಲ ಡೈಲಿ ಸ್ವಲ್ಪ ಒದರ್ಬಿಟ್ಟು ಕ್ಲೀನಾಗಿ ಸೆಟ್ ಮಾಡಿಬಿಟ್ಟು ನೋಡಿ ಕಸ ಗುಡ್ಸೋಕ್ಕೆ ಸ್ಟಾರ್ಟ್ ಮಾಡ್ಕೋತೀನಿ ನಾನು ಕಸ ಗುಡಿಸಿದಾಗ. ಸೊ ಇವತ್ತು ನಮ್ಮ ಮೇಡು ನಮ್ಮ ಉಮಾ ಬಂದು, ನಮ್ಮ ಹೆಲ್ಪರ್ ಬಂದು ಇವತ್ತು ಕಸ ಗುಡಿಸ್ನೆಲ್ಲ ಒರೆಸ್ಕೊಟ್ಟು ಹೋಗ್ತಾರೆ. ನೋಡಿ ಈ ಥರ ಮನೆಯಲ್ಲಿ ಕಸ ಇದೆ ಸಣ್ಣ ಪುಟ್ಟ. ಸೊ ನಾನು ಗುಡಿಸ್ಕೊಂಡಾಗ ಈ ಥರನೇ ಸೋಫಾ ಕವರ್ ಫಸ್ಟ್ ಸೆಟ್ ಮಾಡಿಬಿಟ್ಟು ಕಸ ಗುಡಿಸ್ಕೊತೀನಿ. ಅವ್ರು ಬಂದರೂ ಕೂಡ ನಾನೇನೇ ಕಸ ಗುಡಿಸ್ಕೊಡು ಅಂದರೆ ಕ್ಲೀನ್ ಮಾಡಿಕೊಟ್ರೆ ಕಸ ಗುಡಿಸ್ಕೊಡ್ತಾರೆ. ಸೊ ನಂತರ ನೋಡಿ ಇಲ್ಲಿ tip number nine, T V stand ಕೂಡ ನಾನು ಶುಕ್ರವಾರ ಮಂಗಳವಾರ ಬಿಟ್ಬಿಟ್ಟು ಮಿಕ್ಕಿದ ದಿವಸ ಎಲ್ಲ ನಾನೇ ಈ ಥರ ಒಂದು ಸಾಫ್ಟ್ ಕ್ಲಾತ್ ತಗೊಂಡು ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಸೊ ಅವ್ರು ನೆಲ ಒರೆಸೋಷ್ಟೊತ್ತಿಗೆ ನಾನು ಇವೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಕಸ ಗುಡಿಸಿ ನೆಲ ಒರೆಸೋಷ್ಟೊತ್ತಿಗೆ ಮನೆ ನೀಟಾಗಿ ಕಾಣುತ್ತೆ. ನಮಗೆ ಪೂಜೆ ಮಾಡೋಕ್ಕೆ ಕೂಡ ತುಂಬ ಖುಷಿ ಕೊಡುತ್ತೆ. ನಾವು ಪೂಜೆ ಮಾಡಿದಾಗ ಮನೆ ಕ್ಲೀನಾಗಿರಬೇಕು ಫ್ರೆಂಡ್ಸ್, ಆವಾಗಲೇ ಮನಸ್ಸು ಕೂಡ ಖುಷಿ. ನೋಡಿ ನಮ್ಮ ಟಿ ವಿನಲ್ಲಿ ನಮ್ಮ ಮನೆಯೆಲ್ಲ ಆಲ್ಮೋಸ್ಟ್ ಕಾಣುತ್ತೆ. ಇವಾಗ ಟಿ ವಿ ಸ್ಟ್ಯಾಂಡ್ ಕೂಡ ಕ್ಲೀನ್ ಮಾಡಿದ್ದಾಗಿದೆ. ಕಸ ಗುಡಿಸಿದ್ದು ನಾನು ನಿಮಗೆ ಆ ವಿಡಿಯೋ ಮಾಡಿಲ್ಲ. ಇವಾಗ ನಮ್ಮ ಉಮಾ ನೋಡಿ ನೆಲ ಒರೆಸ್ತಿದ್ದಾರೆ, ಮಾಪ್ ಮಾಡ್ತಿದ್ದಾರೆ. ನನಗೆ ಒನ್ ಅವರ್ ತಗೊಳುತ್ತೆ ಕಸ ಗುಡಿಸಿ ನೆಲ ಒರೆಸೋಕ್ಕೆ. ಇವರಾದರೆ ಬೇಗ ಬೇಗ ಮಾಡ್ತಾರೆ ಫ್ರೆಂಡ್ಸ್, ಯಾಕಂದರೆ ಇವ್ರಿಗೆ ಪ್ರಾಕ್ಟೀಸ್ ಇದೆ ಅಲ್ವಾ. ನನಗೆ ಸ್ವಲ್ಪ ಬ್ಯಾಕ್ ಪೇನ್ ಇದೆ, ನಿಧಾನಕ್ಕೆ ಮಾಡ್ಕೊಳ್ಳೋದು ನಾನು. ಸೊ ಅವ್ರು ಬಂದಾಗ ಹಾಫ್ ಆನ್ ಅವರ್ಗೆ ಕಸ ಗುಡಿಸಿ ಸೊ ನೆಲ ಒರೆಸ್ತಾರೆ. ನನಗಂದರೆ ಒನ್ ಅವರ್ ಆಗುತ್ತೆ. ಇಲ್ಲಿ ಮನೆ ಮುಂದೆ ಕೂಡ ಅಷ್ಟೇ ನೋಡಿ ನೀಟಾಗಿ ಎಲ್ಲ ಮಾಪಿಂಗ್ ಎಲ್ಲ ಮಾಡಿ ಚೆನ್ನಾಗಿ ಮಾಡಿಕೊಟ್ಟು ಹೋಗ್ತಾರೆ. ನಾನು ಸಂಜೆ ಹೊತ್ತು ಮತ್ತೆ ಎರಡನೇ ಸಾರಿ ದೀಪ ಹಚ್ಚಿದಾಗ ಬೆಳಗ್ಗೆ ಹತ್ತು ಗಂಟೆ ಒಳಗಡೆ ಪೂಜೆ ಮಾಡಿಬಿಡ್ತೀನಿ. ಮತ್ತು ಸಂಜೆ ಪೂಜೆ ಮಾಡಿದಾಗ ಕೂಡ ನೀಟಾಗಿ ಕಸ ಗುಡಿಸ್ಕೊಂಡು ಮಾಡ್ತೀನಿ. ಇಲ್ಲಿ ಮೂಲೆಗಳನ್ನು ನೋಡಿ ನಾನು ಇದ್ದು ಹೇಳ್ಬೇಕು ಅವ್ರಿಗೆ ಮೂಲೆ ಕ್ಲೀನ್ ಮಾಡ್ಕೊಳ್ಳಿ ಅಂತ ಇದ್ದಾಗ ಪಾಪ ಅವರು ಮಾಡಿಕೊಡ್ತಾರೆ. ಯಾವತ್ತೂ ಅಷ್ಟೇ ಮೂಲೆ ಈ ಕಾರ್ನರ್ಗಳಲ್ಲಿ ಕಸ ಎಲ್ಲ ಕ್ಲೀನಾಗಿ ನಾವು ವಾಶ್ ಮಾಡಿ ಅಂದರೆ ಗುಡಿಸಿ ಕ್ಲೀನ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು.
ಸೊ ನಾನಿವತ್ತು ಮಾವಿನ ಹಣ್ಣು ಸಾರಿ ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ದೆ. ಇನ್ನು ಸೀಸನಬಲ್ ಅಲ್ವಾ ಇವಾಗ. ಸೊ ನಂತರ ಬೆಂಡೆಕಾಯಿ ಪಲ್ಯ ಮಾಡಿದ್ದೆ. ಸೊ ಚಪಾತಿ ಬ್ರೇಕ್ಫಾಸ್ಟ್ಗೆ ಇವೆಲ್ಲ ಮಾಡಿದ್ದೆ ಇವತ್ತು ನಾನು. ಸೊ ಕೊನೆಯಲ್ಲಿ ಸ್ವಲ್ಪ ಕಾಯಿ ಹಾಕ್ಕೊಬೇಕು. ಈ ಒಂದು ಬೆಂಡೆಕಾಯಿ ಪಲ್ಯಕ್ಕೆ ತುಂಬ ಚೆನ್ನಾಗಿರುತ್ತೆ. ಬೆಂಡೆಕಾಯಿ ತುಂಬಾ ಶಾರ್ಪು, ತಿಂದರೆ ಸೊ ಬುದ್ಧಿ ಬೆಳವಣಿಗೆ ಆಗುತ್ತೆ ಅಂತ ಹೇಳ್ತಾರೆ. ಇದೊಂದು ಟಿಪ್ ಬಂದುಬಿಟ್ಟು, ಪೊರ್ಕೆ ನಾವು ಯಾವತ್ತಂದ್ರೂ ಪೊರ್ಕೆ ಒಂದು ತರಬಾರ್ದು ಫ್ರೆಂಡ್ಸ್. ಯಾಕೆಂತ ಹೇಳಿದರೆ ಪೊರ್ಕೆನ ಒಂದು ಥರದ್ದು ಬೇರೆ ಒಂದು ಉದ್ದೇಶಕ್ಕೆ ಅಂತ ನಿಮ್ಗೆ ಗೊತ್ತಿರಬಹುದು. ಜೋಡಿ ತೊಗೊಂಬರ್ಬೇಕು ಯಾವತ್ತೂ, ಒಂದಂತೂ ತರಲೇಬಾರ್ದು. ಇದು ಬಂದು ಟಿಪ್ ನಂಬರ್ ಟೆನ್ ಅಂತಲೇ ಹೇಳ್ಬೋದು. ಪೊರ್ಕೆ ಇರ್ಬೋದು, ಮೊರೆ ಇರ್ಬೋದು, ಪ್ಲೇಟ್ಸ್ ಇರ್ಬೋದು, ಅವು ಯಾವುದೂ ಅಷ್ಟೇ ನಾವು ಒಂದು ತರಲೇಬಾರ್ದು. ಇನ್ನು ಜ್ಯೂಸ್ಗೆ ಬಂದಾಗ ನಮಗೆ ಆರೆಂಜ್, ಸೊ ನಂತರ ಆಪಲ್ ಆಪಲ್ ಜ್ಯೂಸ್ ಕುಡಿದ್ರೆ ಅಂತೂ ನಾವು ಡಾಕ್ಟರ್ ಹತ್ರ ಹೋಗೋದು ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ. ಇನ್ನು ಸೀಸನಬಲ್ ಇವಾಗ ಮ್ಯಾಂಗೋ ಜ್ಯೂಸು ತುಂಬ ಚೆನ್ನಾಗಿರುತ್ತೆ. ಆ ಸೀಸನ್ಗೆ ತಕ್ಕಂಗೆ ನಾವು ಫ್ರೂಟ್ಸ್ ಹಣ್ಣುಗಳನ್ನು ಜ್ಯೂಸನ್ನ ಕುಡಿದ್ರೆ ತುಂಬ ಹೆಲ್ತಿಗೆ ಒಳ್ಳೆಯದು. ಸೊ ನಂತರ ಇನ್ನೊಂದು ಟಿಪ್ ಬಂದುಬಿಟ್ಟು, ನಾವು ಹೋಳಿಗೆ ಮಾಡ ಮಾಡಿದಾಗ ನಾವು ಫಸ್ಟು ಕನಕನ ಈ ಥರ ನಾವು ರೌಂಡ್ ಮಾಡಿ ಇಟ್ಕೊಂಡ್ಬಿಟ್ರೆ, ಒಬ್ಬರೇ ಮಾಡ್ಬೇಕಾದ್ರೆ ನನ್ನಂಥವ್ರು ಹೇಳ್ತೀನಿ, ಫಸ್ಟೇ ಈ ಥರ ರೌಂಡ್ ಮಾಡಿ ಇಟ್ಕೊಂಡ್ಬಿಟ್ರೆ ತಟ್ಟಬೇಕಾದ್ರೆ ನಮಗೆ ಬೇಗ ಬೇಗ ತಟ್ಬಿಟ್ಟು ಹೋಳಿಗೆ ಮಾಡ್ಬೋದು. ಸೊ ಈ ಸಮ್ಮರಲ್ಲಂತೂ ಹೋಳಿಗೆ ಮಾಡೋದು ಬೇಡ ಅಂತ ಅನಿಸುತ್ತೆ, ಬಟ್ ಮಾಡಿದ್ರೆ ತಿನ್ನೋಕ್ಕಂತೂ ಸಖತ್ತಾಗಿರುತ್ತೆ. ಇನ್ನು ಫ್ರೆಂಡ್ಸ್ ನೋಡಿ, ಈ ಥರ ಕಿಚನ್ನು ಆವಾಗ ಡೈಲಿ ಈ ಥರ ಇಟ್ಕೊಳ್ಳೋಕೆ ನಾನು ತುಂಬ ಇಷ್ಟಪಡ್ತೀನಿ. ಕಷ್ಟ ಆಗುತ್ತೆ, ಮೇಡ್ ಅಂದರೆ ನಮ್ಮ ಹೆಲ್ಪರ್ ಇವೆಲ್ಲ ಮಾಡೋಕ್ಕೆ ಹೋಗೋಲ್ಲ, ನಾನೇ ಮಾಡ್ಕೋಬೇಕು. ಸೊ ಹಾಗಾಗಿ ನಾನೇ ಒನ್ ಅವರ್ ಆಗುತ್ತೆ ನನಗೆ. ಅವ್ರು ಮಾಡಿಕೊಟ್ಟು ಹೋದ್ಮೇಲೆ ಕೂಡ ನಾನು ಕಿಚನ್ ಕ್ಲೀನಿಂಗ್ ಮಾಡ್ಕೋತೀನಿ. ಸೊ ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ದೇವ್ರ ಮನೆ ಲೆವೆನ್ ಹನ್ನೊಂದನೇ ಟಿಪ್ ಬಂದುಬಿಟ್ಟು, ದೇವ್ರ ಮನೇನ ತಿಂಗಳಿಗೊಂದು ಒನ್ ಟೈಮ್ ಆದರೂ ಡೀಪ್ ಕ್ಲೀನಿಂಗ್ ಮಾಡಬೇಕು. ಯಾಕೆಂದರೆ ಡೈಲಿ ನಾವು ಅಗರಬತ್ತಿ ಹಚ್ತೀವಿ, ಕರ್ಪೂರ ಹಚ್ತೀವಿ. ಸೊ ಹಾಗಾಗಿ ಇನ್ನು ಈ ಬಾಗಿಲುಗಳು, ತೋರಣ ಇವೇನು ಕಟ್ಟಿರ್ತೀವಿ ಅದನ್ನು ಕೂಡ ನಾವು ಸೊ ಅವಾಗವಾಗ ಕ್ಲೀನ್ ಮಾಡ್ಕೊಬೇಕಾಗತ್ತೆ. ಈ ಥರ ದೇವ್ರ ಫೋಟೋ ಆಚೆ ಇಟ್ಬಿಟ್ಟು ಸೊ ದೇವ್ರ ಮನೇನ ನಾವು ಡೀಪ್ ಕ್ಲೀನಿಂಗ್ ಮಾಡಿಕೊಂಡಾಗ ನೋಡಿ ಇಷ್ಟೊಂದು ಡಸ್ಟ್ ಬರುತ್ತೆ. ನಾವೇನು ದೇವ್ರಿಗೆ ಇದು ಫ್ರೆಂಡ್ಸ್ ಪ್ಲಾಸ್ಟಿಕ್ ಅಲ್ಲ, ಬಟ್ಟೆಯಿಂದ ಮಾಡಿದಂತಹ ಒಂದಿದು. ಪ್ಲಾಸ್ಟಿಕ್ ಯಾವತ್ತೂ ದೇವರಿಗೆ ಹಾಕಬಾರ್ದು. ಸೊ ಬಟ್ಟೆಯಲ್ಲಿ ತೋರಣ ಮಾಡಿದ್ದಿದ್ದು. ಸೊ ನಂತರ ಈ ತೋರಣ ಕೂಡ ನಾವು ತಿಂಗ್ಳಿಗೆ ಒಂದು ಟೈಮ್ ನಾನು ಈ ಥರ ವಿಮ್ ಹಾಕಿಬಿಟ್ಟು ಅಥವಾ ಸರ್ಫೆಕ್ಸಲ್ಲಿ ಹಾಕ್ಬಿಟ್ಟು ವಾಶ್ ಮಾಡ್ಕೋತೀನಿ. ಸೊ ದೇವ್ರ ಮನೆ ನೋಡಿ ಕ್ಲೀನ್ ಮಾಡಿದಾಗ ಈ ಥರ ನೀಟಾಗಿ ಕಾಣುತ್ತೆ. ಸೊ ಕೊನೆ ಟಿಪ್ ಬಂದುಬಿಟ್ಟು ನೋಡಿ, ನಾವು ಏನು ಪುಳಿಯೋಗರೆ, ಬಿಸಿಬೇಳೆಬಾತ್, ಚಿತ್ರಾನ್ನ ಮಾಡ್ತೀವಿ, ಕೊನೆಯಲ್ಲಿ ಈವನ್ ಪೊಂಗಲ್ ಕೂಡ ಅಷ್ಟೇನೆ, ಕೊನೆಯಲ್ಲಿ ನಾವು ಇಡಿಸಿದ್ರೆ ಏನು ಬೇಕಂದರೆ ಈ ಥರ ಗೋಡಂಬಿ, ನಂತರ ಕೊತ್ತಂಬರಿ ಸೊಪ್ಪು, ಗ್ರೌಂಡ್ನಟ್ ಹಾಕ್ಕೊಂಡ್ರೆ ತುಂಬ ಟೇಸ್ಟಾಗಿರುತ್ತೆ. ನಿಮ್ಗೆ ಯಾವ ಟಿಪ್ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಮತ್ತೆ ಸಿಗೋಣ. Thank you.